ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹೊನ್ನಳ್ಳಿಗೆ ಭೇಟಿ ನೀಡಿದ ಮಹಿಳಾ ಆಯೋಗದ ರಾಜ್ಯಾಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ.
ಸ್ಕ್ಯಾನಿಂಗ್ ಸೆಂಟರ್ ಅದನ್ನ ಎಲ್ಲಾ ಪೇಷಂಟ್ಸ್ ಕೇಳಿರೋದು. ಈಗ 250 ಬೆಡ್ ಆಗ್ತದೆ, ಕಂಪಲ್ಸರಿ ಆ ಪೋಸ್ಟ್ ಕ್ರಿಯೇಟ್ ಆಗುತ್ತೆ. ಬಟ್ ಇದನ್ನ ನಾನು ಸರ್ಕಾರಕ್ಕೆ ಖಂಡಿತವಾಗ್ಲೂ ಬರಿತೀನಿ, ಯಾಕಂದ್ರೆ ಅಷ್ಟೊಂದು ಕುಂದುಕೊರತೆ. ರೇಡಿಯಾಲಜಿಸ್ಟ್, ಸ್ಕ್ಯಾನಿಂಗ್ ಸೆಂಟರ್, ಯಾಕಂದ್ರೆ ಈ ಖಂಡಿತವಾಗ್ಲೂ ಎಲ್ಲಾ ತಾಲೂಕು ಆಸ್ಪತ್ರೆಯಲ್ಲೂ ಇರ್ಬೇಕು, ಸ್ಕ್ಯಾನಿಂಗ್ ಸೆಂಟರ್ ಕಂಪಲ್ಸರಿ ಇರ್ಬೇಕು. ಎಷ್ಟು ನಾವು ದಾವಣಗೆರೆಗೆ ಹೋದಾಗ್ಲೂ ಅಷ್ಟೇ, ಅಲ್ಲೊಂದು ಆರೇಳು ಜನ ತಾಯಂದಿರು ಬಂದಿದ್ರು. ಇಮಿಡಿಯೇಟ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಇದ್ರು, ಪೋಷಕತ್ವ ಯೋಜನೆ, ಗಂಡ ಇಲ್ಲ, ಇಮಿಡಿಯೇಟ್ಲಿ ಇಬ್ರಿಗೆ ಅಲ್ಲೇನೆ ಕಳಿಸ್ಬಿಟ್ಟು ಫಾರ್ಮ್ ಎಲ್ಲ ಫಿಲ್ ಮಾಡಿಸಿ, DC ಅವ್ರಿಗೆ ಅದು ಇದಿರುತ್ತೆ, ಆದ್ಯತೆ ಇರುತ್ತೆ. ಇಮಿಡಿಯೇಟ್ಲಿ ಪೋಷಕತ್ವ ಯೋಜನೆ ಮಾಡಿಸ್ಕೊಟ್ವಿ. ಮಕ್ಕಳ 18 ವರ್ಷ ಆಗೋವರೆಗೂ ಪ್ರತಿ ತಿಂಗಳು 4,000 ಸರ್ಕಾರದಿಂದ ಬರುತ್ತದೆ, ಸ್ಪಾನ್ಸರ್ಶಿಪ್ ಪ್ರೋಗ್ರಾಮ್. ಗಂಡ ಕುಡ್ಕ ನೋಡ್ಕೊಳ್ದೆ ಇರೋನು ಅಥವಾ ಗಂಡ ಸತ್ತಿದ್ರೆ ಆ ಯೋಜನೆಯಲ್ಲಿ ಎಷ್ಟು ಜನಕ್ಕೆ ಸಹಾಯ ಆಗುತ್ತೆ. ಆಮೇಲೆ ಎಷ್ಟೋ ಜನ ತಾಯಂದ್ರ ಮಕ್ಕಳು ಓದ್ಸಕ್ಕಾಗಲ್ಲ. ಹೊನ್ನಾಳಿಯವರು ಶಿವಮೊಗ್ಗಕ್ಕೆ ಬಂದಿದ್ಲು ಅವಳು ತಾಯಿ, ಗಂಡ ಸತ್ತೋಗಿದ್ದಾನೆ, ಎರಡು ಮಕ್ಕಳಿದ್ದಾರೆ ಅಂತ. ಹೊನ್ನಾಳಿಲಿ ಇರುವಂತ ಮುರಾರ್ಜಿ ದೇಸಾಯಿ ಶಾಲೆಗೆ ಅಡ್ಮಿಷನ್ ಮಾಡಿಸಿದ್ವಿ ನಾವು ಇಬ್ರು ಮಕ್ಕಳನ್ನ. ಎಷ್ಟ್ ಖುಷಿ ಆಯ್ತು ಗೊತ್ತಾ? ಒಂದು ತಾಯಿಯಾಗಿ ಇನ್ನೇನ್ ಬೇಕು, ನಾವು ವಾಪಸ್ ಹೋಗ್ಬೇಕಾದ್ರೆ ಅಷ್ಟ್ ಜನ ಮಕ್ಳಿಗೆ ಸಹಾಯ ಮಾಡಿದೀವಲ್ಲ ಅನ್ನೋದು ಒಂದು ತೃಪ್ತಿ. ಶಿವಮೊಗ್ಗ ರಿವ್ಯೂ ತಗೊಂಡಾಗ ಬಂದಿದ್ರು ಆ ತಾಯಿ. ಆ ವಿಡಿಯೋ ಮಾಡ್ಲಿಲ್ಲ ಅಲ್ವಾಪ್ಪ ನೀನು? ಇಲ್ಲೆಲ್ಲೋ ಕೆಲಸ ಮಾಡ್ತಾಳೆ ಯಾವ್ದೋ ಆಸ್ಪತ್ರೆಯಲ್ಲಿ, ಅವಳಿಗಿಬ್ರು ಮಕ್ಳು, ಗಂಡ ಇಲ್ಲ, ಹಾಸ್ಟೆಲ್ ಮಾಡಿಸ್ಕೊಡ್ಬೇಕು, ನಾನು ಇಲ್ಲೇ ಮಾಡಿಸ್ಕೊಡ್ಬೇಕು, ಒಂದು ಹೊನ್ನಾಳಿಲಿ ಇದೆ ಅಂತ ಹೇಳ್ಬಿಟ್ಟು ಅಲ್ಲೇ ಆಫೀಸರ್ ಫೋನ್ ಮಾಡಿ ಇಲ್ಲಿ ಈ ಸಲ ಅಡ್ಮಿಷನ್ ಮಾಡಿಸ್ಕೊಟ್ರು. ಏನಾಗುತ್ತೆ, ನಮ್ಮ ಜನರಿಗೆ ಅರಿವಿಲ್ಲ, ಎಲ್ಲಿ ಹೋಗ್ಬೇಕು, ನಮ್ಗಿಂತದ ಇಲ್ಲ ಅಂದ್ರೆ ನಾನು ಎಲ್ಲಿ ಹೋಗ್ಬೇಕು, ನಾನು ಎಲ್ಲಿ ಮಾಡಿಸ್ಕೋಬೇಕು, ಜನರಿಗೆ ಅರಿವಿಲ್ಲ. ಅದೇ ಬಹಳ ದೊಡ್ಡ ಹಿನ್ನಡೆ ನಮ್ಗೆ. ಈ ಬಡತನಕ್ಕೆ, ಈ ಮೌಢ್ಯಕ್ಕೆ ಎಲ್ಲದಕ್ಕೂ ಮುಖ್ಯ ಉದ್ದೇಶನೇ ಮಾಹಿತಿ ಕೊರತೆ. ತುಂಬಾನೇ ಅದು ಬಹಳ ಬೇಜಾರಾಗುತ್ತೆ ನನಗೆ.
ಸಂಜೆ 5 ಗಂಟೆ ಮೇಲೆ ಡಾಕ್ಟರ್ ಒಬ್ಬರೇ ಇರ್ತಾರೆ. ಆ ಜನಸಂಖ್ಯೆಗೆ
ಇಲ್ಲ, ಅವ್ರು ಡಾಕ್ಟ್ರೇ ಉತ್ತರ ಕೊಡ್ಬೇಕು ಅದಕ್ಕೆ.
ಅಲ್ಲ, ಹಾಗೆ OPD 4:30 close. 4:30 close ಆದ್ರೂ ಆಲ್ರೆಡಿ ನೋಡಿದ್ರೆ ಒಬ್ರಿದ್ದು ಫುಲ್ಲು.
ಅಲ್ಲ, ನೈಟ್.
ಅಲ್ಲ, ಎಮರ್ಜೆನ್ಸಿ ನೋಡ್ತೀವಿ.
ಅಲ್ಲ, ಎಮರ್ಜೆನ್ಸಿ ಓಪನ್ ಇರುತ್ತೆ.
ಓಪನ್ ಇರುತ್ತೆ, ಯಾವಾಗ್ಲೂ ಒಬ್ರು ಡಾಕ್ಟರ್ ಇರ್ತಾರೆ. ಅದಕ್ಕೋಸ್ಕರ ಎಮರ್ಜೆನ್ಸಿ ನೋಡಕ್ಕೆ ಒಬ್ರು ಡಾಕ್ಟರ್.
ಎಮರ್ಜೆನ್ಸಿಲಿ ಓಪನ್ ಇದೆ 24x7 taluk ಆಸ್ಪತ್ರೆ.
ಆದ್ರೂ ನಾವು ಬಂದವ್ರಿಗೆಲ್ಲ ನೋಡ್ತೀವಿ ನೈಟ್. ಯಾವ ಹಾಸ್ಪಿಟಲ್ ನಮ್ಮನ್ನು ನೋಡಲ್ಲ.
24x7 ಇರುವಾಗ ನೈಟ್ ಎಲ್ಲ ಒಬ್ಬರೇ ಡಾಕ್ಟರ್, ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ ಇರ್ತಾರೆ. ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರ್ ಎಲ್ಲದೂ ಕೇಸಸ್ ಅನ್ನ ಹ್ಯಾಂಡಲ್ ಮಾಡಿ ಪ್ರಯಾರಿಟಿ ಮೇಲೆ ಅವ್ರು ಇದು ಮಾಡ್ತಾರೆ.
ನಾನು ಇನ್ನೊಂದ್ 3 ಜಿಲ್ಲೆ ಮುಗಿಸಿದ್ರೆ ಒಂದ್ ರೌಂಡ್ ಎಲ್ಲ ಮುಗಿಸ್ಬಿಡ್ತೀನಿ ಇಡೀ ರಾಜ್ಯ. ಬಟ್ ಇನ್ನೊಂದ್ 3 ಜಿಲ್ಲೆ, ಉತ್ತರ ಕನ್ನಡ, ಕೊಪ್ಪಳ, ವಿಜಯನಗರ, 3 ಮುಗಿಸ್ಬೇಕು.
ಇವಾಗ ದಾವಣಗೆರೆ ಎಲ್ಲೆಲ್ಲಿ ಭೇಟಿ?
ಸೊ ಅದು ನಿಮ್ಗೆ ಸಿಗತ್ತೆ. ಆಮೇಲೆ ನಾವು ಬರಕ್ ಮುಂಚೆ ವಿಡಿಯೋ ಮಾಡ್ತೀವಿ ನಾವು.
ಲಕ್ಷ ಎಲ್ಲ ರಾರಾಜಿಸ್ತಿದಾವೆ. ಸ್ವಲ್ಪ ಅಧಿಕಾರಿ ವರ್ಗ ಎಚ್ಚೆತ್ಕೊಂಡ್ರೆ ನಾವು ಅಂತ ಬರ್ತೀರಿ, ಭೇಟಿ ಕೊಡ್ತೀರಿ ಅಂತೇಳಿ ಆ ನಿಟ್ಟಿನಲ್ಲಿ ಸ್ವಲ್ಪ ವ್ಯವಸ್ಥೆ ಚೆನ್ನಾಗಿರ್ಬಹುದು ಅಂತ.
4 ತಿಂಗಳಿಂದಲೇ EB problem
ಒಳ್ಳೇದಲ್ವಾ?
ಅದು ಒಳ್ಳೇದು. ಅದೇ ನೀವು ಬರ್ತಾ ಇರಬೇಕಂತ
ಅಲ್ಲ ಸರ್, ನೀವು ಹೋದ್ಮೇಲೆ ನಿಮ್ಮ ಸ್ಥಿತಿ ಇದ್ರೆ ಸ್ಥಿತಿ ಆದ್ರೆ
ನೋಡಿ, ಅದಕ್ಕೆ ನಾನು ಉತ್ತರ ಕೊಡ್ಲಿಕ್ಕೆ ಆಗುಲ್ಲ.
ಮೇಡಮ್, ನೀವು ಆವಾಗ
ಯಾಕೆ ಅಂದ್ರೆ ಹೇಳ್ತೀನಿ ಕೇಳಿ, ಇದು ನಮ್ಮೊಬ್ರ ಕೈಯಿಂದ ನಡೆಯೋದಲ್ಲ. ನಾನು ಹೇಳ್ತೀನಿ, ಮುಖ್ಯವಾಗಿ ನಮ್ ಜನ ಬುದ್ಧಿವಂತರಾಗಬೇಕು.
ಅಧಿಕಾರಿಗಳ ಇಚ್ಛಾಶಕ್ತಿ ಬೇಕಂತ. ಈಗ ನೀವು ಬಂದ್ರೆ
ವೆರಿ ವೆರಿ ಇಂಪಾರ್ಟೆಂಟ್ ಅಧಿಕಾರಿ ಇಚ್ಛಾಶಕ್ತಿ.
ನೀವು ಬರೋ ಅರ್ಧ ಗಂಟೆ ಮುಂಚೆ ನೀವು ಕ್ಲೀನಿಂಗ್ ನಡೀತಾ ಇತ್ತು. ಯಾಕೆ ಅಂದ್ರೆ ನೀವು ಬಂದು ಎಲ್ಲಂತ ಗಮನಿಸಿರಲ್ಲ, ನಡೆಯುತ್ತೆ.
ಪ್ರತಿದಿನ ನಡೆಯೋದಿಲ್ವಾ?
ಬಟ್ ಟುಡೇ, ಎಸ್ಪೆಷಲಿ ಟುಡೇ, ಇಬ್ಬರು half an hour before cleaning, but ನಾಳೆನೂ ಇರಬೇಕಿಲ್ಲ ಅದು. ಅದು ಇಂಪಾರ್ಟೆಂಟ್. ಅದನ್ನು ನಾಳೆನೂ ಇರ್ಬೇಕು.
ನಾನು ವಿಸಿಟ್ ಕೊಡ್ತೇನೆ, ವಾರ 2 ಸಲ ವಿಸಿಟ್ ಕೊಡ್ತೀನಿ ನಾನು ಬಂದ ಕೇಸ್.
ನೋಡಿ, ಅಧಿಕಾರಿಗಳು
ನೀವು ಯಾಕೆ ಅವ್ರು ಯಾಕೆ ಇದು ಮಾಡ್ತಾರೆ ಮಾಡಿ.
ಅವರು ಬರ್ತಾರೆ ಅಂತ ಮಾಡೋದು, ಅವ್ರು ಯಾರೇ ಬರ್ಲಿ ಯಾರೇ ಬರ್ಲಿ, ನಮ್ಮ ಡ್ಯೂಟಿ ನಾವು ಮಾಡ್ಕೊಂಡು ಹೋಗೋಣ ವ್ಯತ್ಯಾಸ ಇದೆ.
ಇರ್ಬೇಕಲ್ಲ.
ಇಚ್ಛಾಶಕ್ತಿ.
ನಾವು we want that type of intention.
ನಾವು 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 ಇಲ್ಲಿ ಕೇಳಿ, ನಾವು ಎಲ್ಲೇ ಒಂದ್ ಗ್ರಾಮಕ್ಕೆ ಹೋಗ್ಲಿ, ಜನ ಮಾತಾಡ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ ಆ ಅಧಿಕಾರಿ ಇಚ್ಛಾಶಕ್ತಿ ಎಷ್ಟಿದೆ ಅಂತ. ನೀವು ಹೋಗಿದ ತಕ್ಷಣ ಹೇಳ್ತಾರೆ, ಏ ತಹಶೀಲ್ದಾರ್ ದೇವ್ರಂಗೆ ಮೇಡಮ್, PDO ದೇವ್ರು ಮೇಡಮ್ ಅಂತ. ನಿಜ ಹೇಳ್ತೀನಿ. ಆಮೇಲೆ ಊರಿನ ವ್ಯವಸ್ಥೆ ನೋಡಿದ ತಕ್ಷಣ ಗೊತ್ತಾಗ್ಬಿಡ್ತೈತೆ, ಇಲ್ಲಿ ಅಧಿಕಾರಿ ಕೆಲಸ ಮಾಡ್ತಾರ ಇಲ್ವಾ, ಇಲ್ಲಿ ಬರ್ತಾರ ಇಲ್ವಾ, ಇಲ್ಲಿ ಜನರ ಹತ್ರ ಮಾತಾಡ್ತಾರ ಇಲ್ವಾ, ಜನರ ಜೊತೆ ಒಡನಾಟ ಇದೆಯಾ ಇಲ್ವಾ. ಈ 26 ಜಿಲ್ಲೆ ಸುತ್ತಿದ್ದೀನಿ, ಗೊತ್ತಾಗೋದಿಲ್ವಾ? ನಾವು ಮುಲಾಜಿಲ್ದೆ ಕ್ರಮಕ್ಕೆ ಬರಿತೀವಿ, ಆಕ್ಷನ್ಗೆ ಬರಿತೀವಿ, ಕೆಲ್ಸಕ್ಕೆ ಬರಿತೀವಿ. ಆಯೋಗಕ್ಕೆ 99.9 ಕೆಲಸ ಆಗ್ಬಿಟ್ಟೆ ವರದಿ ಕಳಿಸ್ತಾರೆ, ಇಲ್ಲ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಯಾವುದೇ ಇರ್ಲಿ. ಇವಾಗ ನಾವ್ ಇಲ್ಲಿ ಏನ್ ನೋಡಿದೀವಲ್ಲ, ಇವ್ರು ಮಾಡೇ ಕಳಿಸ್ಬೇಕು ನಮಗೆ, ಇಲ್ಲ ಅಂತ ಕಳ್ಸೋಂಗಿಲ್ಲ ನಮಗೆ.
ಆಯ್ತು, ಬಂದು.
ನಾವು ಕೇಳಿರೋದು ಪ್ರತಿಯೊಂದು ಮಾಹಿತಿನೂ ಅವ್ರು ಕಳಿಸ್ಬೇಕು.
ಇದೆ.